ಆತ್ಮೀಯ ವೀಕ್ಷಕರೇ, ಕಥಾಮೃತ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಒಂದು ಚಿನ್ನದ ಅಂಗಡಿಗೆ ಮಾರುವೇಷದಲ್ಲಿ ಒಬ್ಬರು ವಯಸ್ಸಾಗಿರುವ ಅಜ್ಜಿ ಹೋಗುತ್ತಾರೆ. ಆ ಚಿನ್ನದ ಅಂಗಡಿಯಲ್ಲಿ ಎಲ್ಲರಿಗೂ ತೋರಿಸುವ ಹಾಗೆ ಅಜ್ಜಿಗೂ ಕೂಡ ಬಂಗಾರದ ಓಲೆ, ನಕ್ಲೆಸ್, ಬಳೆ ಎಲ್ಲವನ್ನೂ ತೋರಿಸುತ್ತಾರೆ. ನಂತರ ಆ ವಯಸ್ಸಾಗಿರುವ ಅಜ್ಜಿ ಯಾರೆಂದು ತಿಳಿದ ಚಿನ್ನದ ಅಂಗಡಿಯ ಮಾಲೀಕ ಕೊನೆಗೆ ಅಜ್ಜಿಯ ಕಾಲಿಗೆ ಬಿದ್ದು ಕ್ಷಮೆ ಕೇಳುತ್ತಾರೆ. ಅಷ್ಟು ದೊಡ್ಡ ಚಿನ್ನದ ಅಂಗಡಿಯ ಮಾಲೀಕ ಅಜ್ಜಿಯ ಕಾಲಿಗೆ ಬಿದ್ದು ಕ್ಷಮೆ ಕೇಳಲು ಕಾರಣವೇನು? ಆ ಅಂಗಡಿಯ ಮಾಲೀಕನೇ ಕ್ಷಮೆ ಕೇಳುತ್ತಾರೆಂದರೆ ಆ ಅಜ್ಜಿ ಸಾಮಾನ್ಯ ಅಜ್ಜಿಯಂತೂ ಆಗಿರಲಿಲ್ಲ. ಅಷ್ಟಕ್ಕೂ ಅಲ್ಲಿ ಆಗಿದ್ದೇನು? ಈ ಅದ್ಭುತ ಕಥೆಯ ಸಂಪೂರ್ಣ ವಿವರವನ್ನು ತಿಳಿದುಕೊಳ್ಳಲು ಈ ವಿಡಿಯೋವನ್ನು ಪೂರ್ಣವಾಗಿ ವೀಕ್ಷಿಸಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಇಂತಹ ಇನ್ನಷ್ಟು ಕಥೆಗಳಿಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ವೀಕ್ಷಕರೇ, ಭಾರತ ದೇಶದಲ್ಲಿ ನಡೆದ ಈ ಘಟನೆ ಅದ್ಭುತವಾಗಿದೆ. ಈ ಅಜ್ಜಿಯು ಮೂಲತಃ ದುಡ್ಡಿನ ನಗರ ಎಂದು ಪ್ರಸಿದ್ಧಿಯಾಗಿರುವ ಮುಂಬೈ ನಗರದಲ್ಲಿ ವಾಸ ಮಾಡುತ್ತಿದ್ದರು. ಅಜ್ಜಿಯ ವಯಸ್ಸು ಸರಾಸರಿ ಅರವತ್ತೆಂಟು ವರ್ಷಗಳು. ಇವರು ಸಾಮಾನ್ಯ ಅಜ್ಜಿಯಂತೂ ಅಲ್ವೇ ಅಲ್ಲ. ಇವರು ಫಾರೆನ್ಸಿಕ್ ಅನಾಲಿಸ್ಟ್ ಆಗಿ ವೃತ್ತಿ ನಿರ್ವಹಿಸಿದ್ದರು. ಈ ಕೆಲಸವು ಒಂದು ಪ್ರತಿಷ್ಠೆಯ ಕೆಲಸವಾಗಿತ್ತು. ಸುಮಾರು ಮೂವತ್ತು ವರ್ಷಗಳ ಕಾಲ ಈ ಫಾರೆನ್ಸಿಕ್ ಕೆಲಸ ಮಾಡಿ ರಿಟೈರ್ಡ್ ಆಗಿದ್ದರು. ಈ ಅಜ್ಜಿಗೆ ಗಂಡ ಇರಲಿಲ್ಲ. ಗಂಡ ಇಲ್ಲದೆ ಒಂಟಿಯಾಗಿದ್ದರು. ಈ ಅಜ್ಜಿಯ ಜೀವನ ಒಳ್ಳೆ ರೀತಿಯಲ್ಲಿ ನಡೆಯುತ್ತಿತ್ತು. ದುಡ್ಡಿನ ವಿಷಯದಲ್ಲಿ ಯಾವುದೇ ತೊಂದರೆ ಇರಲಿಲ್ಲ. ಆರ್ಥಿಕವಾಗಿ ಕೂಡ ಯಾವುದೇ ಕೊರತೆ ಇರಲಿಲ್ಲ. ಅಜ್ಜಿಗೆ ಒಬ್ಬಳು ಮಗಳು ಇದ್ದಳು. ಹೆಸರು ಕೀರ್ತಿ. ಕೀರ್ತಿ ಒಂದು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದಳು. ಕಷ್ಟದಿಂದಲೇ ಜೀವನ ನಡೆಸುತ್ತಿದ್ದಳು. ಕೀರ್ತಿಗೆ ಬರುವ ಸಂಬಳದಲ್ಲಿ ಸ್ವಲ್ಪ ಹಣವನ್ನು ಜೀವನ ನಡೆಸಲು ಮತ್ತು ಇನ್ನಷ್ಟು ಹಣವನ್ನು ಚಿನ್ನದ ನೆಕ್ಲೆಸ್ ತೆಗೆದುಕೊಳ್ಳಲು ಕೂಡಿಟ್ಟುಕೊಳ್ಳುತ್ತಿದ್ದಳು. ಎಲ್ಲ ಮಹಿಳೆಯರ ಹಾಗೆ ಚಿನ್ನ ತೆಗೆದುಕೊಳ್ಳುವ ಆಸೆ ಈಕೆಗೂ ಇತ್ತು. ಅದರಂತೆ ಚಿನ್ನ ತೆಗೆದುಕೊಳ್ಳಲು ಕೂಡಿಟ್ಟ ಹಣವನ್ನು ತೆಗೆದುಕೊಂಡು ಒಂದು ಚಿನ್ನದ ಅಂಗಡಿಗೆ ಹೋಗಿ ಒಂದು ಒಳ್ಳೆಯ ಡಿಸೈನ್ ಇರುವ ನೆಕ್ಲೆಸ್ ತೋರಿಸುವಂತೆ ಕೇಳುತ್ತಾಳೆ. ಅಂಗಡಿಯ ಮಾಲೀಕ ಕೂಡ ಕೀರ್ತಿಗೆ ಒಂದಷ್ಟು ನೆಕ್ಲೆಸ್ ಡಿಸೈನ್ ಅನ್ನು ತೋರಿಸುತ್ತಾರೆ. ಅದರಲ್ಲಿ ಕೀರ್ತಿ ಒಂದನ್ನು ಆಯ್ಕೆ ಮಾಡುತ್ತಾರೆ. ಅದರ ಬೆಲೆ ಸರಿ ಸುಮಾರು ತೊಂಬತ್ತು ಸಾವಿರ. ಚಿನ್ನದ ಅಂಗಡಿಯ ಮಾಲೀಕ ಇದು ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನ ಎಂದು ಹೇಳುತ್ತಾರೆ. ನಮ್ಮ ಅಂಗಡಿಯು ತುಂಬಾ ವರ್ಷಗಳಿಂದ ವ್ಯಾಪಾರ ಮಾಡಿಕೊಂಡು ಬರುತ್ತಿದೆ. ಇದು ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್. ನಾವು ಇದುವರೆಗೂ ಒಬ್ಬರಿಗೂ ಕೂಡ ಮೋಸ ಮಾಡಿಲ್ಲ. ಮೋಸ ಅನ್ನುವುದು ಏನು ಎಂದರೆ ಅಂತಲೇ ನಮಗೆ ಗೊತ್ತಿಲ್ಲ ಎಂದು ಆ ಅಂಗಡಿಯ ಮಾಲೀಕ ಹೇಳುತ್ತಾರೆ. ಅಷ್ಟೇ ಅಲ್ಲದೆ ಕೀರ್ತಿಯ ಮುಂದೆನೆ ಆ ಗೋಲ್ಡ್ ನೆಕ್ಲೆಸ್ ಪ್ಯೂರಿಟಿಯನ್ನು ಟೆಸ್ಟ್ ಮಾಡಿ ಸರ್ಟಿಫಿಕೇಟ್ ಕೂಡ ಕೊಡುತ್ತಾರೆ. ಕೀರ್ತಿ ತೊಂಬತ್ತು ಸಾವಿರ ಕೊಟ್ಟು ಆ ನೆಕ್ಲೆಸ್ ಅನ್ನು ಖರೀದಿ ಮಾಡುತ್ತಾರೆ. ನೆಕ್ಲೆಸ್ ತೆಗೆದುಕೊಂಡ ಖುಷಿಯಲ್ಲಿ ಅಮ್ಮನಿಗೆ ಡಿಸೈನ್ ತೋರಿಸುವ ಸಲುವಾಗಿ ಅಮ್ಮನ ಮನೆಗೆ ಬರುತ್ತಾಳೆ ಕೀರ್ತಿ. ಅಮ್ಮನಿಗೆ ಖುಷಿಯಾಗಿ, ಅಮ್ಮ, ನಾನು ಕೂಡಿಟ್ಟ ಹಣದಿಂದ ಒಂದು ಚಿನ್ನದ ನೆಕ್ಲೆಸ್ ತೆಗೆದುಕೊಂಡೆ ಎಂದು ಹೇಳುತ್ತಾಳೆ. ಅಜ್ಜಿಗೂ ಕೂಡ ತುಂಬ ಖುಷಿಯಾಗುತ್ತದೆ, ಯಾಕೆಂದರೆ ಅವಳ ದುಡಿದ ದುಡ್ಡಲ್ಲಿ ಬಂಗಾರ ತೆಗೆದುಕೊಂಡಿದ್ದಾಳೆ ಎಂದು. ಮತ್ತೆ ಆ ಅಜ್ಜಿ ಹೇಳುತ್ತಾರೆ, ನೀನು ಚಿನ್ನ ತೆಗೆದುಕೊಂಡು ದೊಡ್ಡ ಸಾಧನೆಯನ್ನೇ ಮಾಡಿದ್ದೀಯಾ, ಈಗಿನ ಕಾಲದಲ್ಲಿ ಚಿನ್ನ ತೆಗೆದುಕೊಳ್ಳುವುದು ಸುಲಭದ ಮಾತಾ ಎಂದು ಮಗಳನ್ನು ಹೊಗಳುತ್ತಿದ್ದರು. ಅಜ್ಜಿ ಮಗಳ ಜೊತೆ ಮಾತಾಡುತ್ತಿರಬೇಕಾದರೆ ನೆಕ್ಲೆಸನ್ನು ಸೂಕ್ಷ್ಮವಾಗಿ ನೋಡಿದರು. ಅವರಿಗೆ ಏನೋ ಒಂದು ಅನುಮಾನ ಶುರುವಾಯಿತು. ಆ ಚಿನ್ನದ ಕ್ವಾಲಿಟಿ ಸರ್ಟಿಫಿಕೇಟನ್ನು ಕೂಡ ಅಜ್ಜಿ ನೋಡುತ್ತಾರೆ. ಅದರಲ್ಲಿ ಸೀಲ್ ಮತ್ತು ಸಿಗ್ನೇಚರ್ ಇಲ್ಲದೆ ಇರುವುದನ್ನು ಗಮನಿಸುತ್ತಾರೆ. ಅದನ್ನು ನೋಡಿದ ಅಜ್ಜಿ ಸೀಲು ಸಿಗ್ನೇಚರ್ ಹಾಕಿಸಿಕೊಂಡು ಬರಬೇಕಲ್ವಾ ಕೀರ್ತಿ ಎಂದು ಮಗಳನ್ನು ಪ್ರಶ್ನೆ ಮಾಡುತ್ತಾರೆ. ಅಮ್ಮ, ನೆಕ್ಲೆಸ್ ತೆಗೆದುಕೊಂಡ ಖುಷಿಯಲ್ಲಿ ಅದನ್ನು ನಾನು ಗಮನವಿಟ್ಟು ನೋಡಲೇ ಇಲ್ಲ. ಏನಾಯ್ತಮ್ಮ ಎಂದು ಕೀರ್ತಿ ಕೇಳಿದಳು. ಆ ಅಜ್ಜಿ ಹೇಳಿದ್ದನ್ನು ಕೇಳಿ ಕೀರ್ತಿಗೆ ಗಾಬರಿಯಾಯಿತು. ಅಜ್ಜಿ, ಏನು ಇಲ್ಲ ಮಗಳೇ, ನನಗೆ ಏನೋ ಒಂದು ಮಿಸ್ ಹೊಡೆಯುತ್ತಿದೆ. ನನಗೆ ಏನೋ ಈ ಚಿನ್ನ ಅಷ್ಟೊಂದು ಶುದ್ಧವಾಗಿಲ್ಲ ಎಂದು ಅನಿಸಿದೆ. ನಾವು ಬೇರೊಂದು ಅಂಗಡಿಗೆ ಹೋಗಿ ಈ ಚಿನ್ನದ ಕ್ವಾಲಿಟಿಯನ್ನು ಚೆಕ್ ಮಾಡಿಸೋಣ ಎಂದು ಹೇಳುತ್ತಾರೆ. ಈ ಮಾತನ್ನು ಕೇಳಿದ ಕೀರ್ತಿ, ಇಲ್ಲಮ್ಮ, ಅಂಗಡಿ ಮಾಲೀಕರು ತುಂಬ ವರ್ಷಗಳಿಂದ ಚಿನ್ನದ ವ್ಯಾಪಾರವನ್ನು ಮಾಡಿಕೊಂಡು ಬಂದಿದ್ದಾರೆ. ತೊಂಬತ್ತು ಸಾವಿರಕ್ಕೆ ನನಗ್ಯಾಕೆ ಮೋಸ ಮಾಡುತ್ತಾರೆ ಎಂದು ಕೇಳುತ್ತಾಳೆ. ತದನಂತರ ಹೇಳುತ್ತಾಳೆ, ಅಮ್ಮ, ನಿನಗೆ ಅನುಮಾನ ಬಂದಿದೆ ಎಂದರೆ ಸುಮ್ಮನೆ ಯಾಕೆ, ಒಂದು ಸಲ ಮನೆಯ ಹತ್ತಿರದಲ್ಲಿರುವ ಚಿನ್ನದ ಅಂಗಡಿಗೆ ಹೋಗಿ ನೆಕ್ಲೆಸನ್ನು ಪರೀಕ್ಷೆ ಮಾಡಿಸೋಣ ಎಂದು ಚಿನ್ನದ ಅಂಗಡಿಗೆ ಬರುತ್ತಾರೆ. ಆ ಚಿನ್ನದ ಅಂಗಡಿಯಲ್ಲಿ ನೆಕ್ಲೆಸನ್ನು ಪರೀಕ್ಷೆ ಮಾಡಿಸುತ್ತಾರೆ. ಜೊತೆಗೆ ಆ ಅಜ್ಜಿ ಬುದ್ಧಿವಂತಿಕೆಯಿಂದ ಪರೀಕ್ಷೆ ಮಾಡಿಸುತ್ತಿರುವುದನ್ನು ಸೀಕ್ರೆಟ್ ಆಗಿ ವಿಡಿಯೋ ಕೂಡ ಮಾಡಿಕೊಳ್ಳುತ್ತಾರೆ. ನೆಕ್ಲೆಸನ್ನು ಪರೀಕ್ಷೆ ಮಾಡಿದ ಅಂಗಡಿಯ ಮಾಲೀಕ ಹೇಳುತ್ತಾರೆ, ಈ necklace twenty two carat gold ಅಲ್ಲ, ಬದಲಾಗಿ ಏಯ್ಟೀನ್ ಕ್ಯಾರೆಟ್ ಗೋಲ್ಡ್ ಎಂದು ಹೇಳಿದರು. ಈ ಮಾತನ್ನು ಕೇಳಿದ ಕೀರ್ತಿಗೆ ಫುಲ್ ಶಾಕ್ ಆಗುತ್ತದೆ. ಕೀರ್ತಿ ಬೇಜಾರಿನಿಂದ, ಅಮ್ಮ, ನನಗೆ ಮೋಸವಾಗಿದೆ ಎಂದು ಅಳಲು ಶುರು ಮಾಡುತ್ತಾಳೆ. ಅಜ್ಜಿ ಸಮಾಧಾನ ಮಾಡುತ್ತಾರೆ. ಇನ್ನು ಎರಡು ಮೂರು ಅಂಗಡಿಗಳಲ್ಲಿ ನೆಕ್ಲೆಸನ್ನು ಚೆಕ್ ಮಾಡಿಸುತ್ತಾರೆ. ಆದರೆ ಬರುವುದು ಒಂದೇ ಉತ್ತರ, ಅದು ಟ್ವೆಂಟಿ ಟೂ ಕ್ಯಾರೆಟ್ ಗೋಲ್ಡ್ ಅಲ್ಲ ಎಂದು. ಕೀರ್ತಿ, ಅಮ್ಮ, ಈಗ ಏನು ಮಾಡೋದು ಎಂದು ಕೇಳಿದಾಗ ಅಜ್ಜಿ, don't worry, ನಾನಿದ್ದೇನೆ, ನಿನ್ನ ಹಣ ಎಲ್ಲಿಗೂ ಹೋಗುವುದಿಲ್ಲ ಎಂದು ಮಗಳನ್ನು ಸಮಾಧಾನ ಮಾಡುತ್ತಾರೆ. ಆದರೂ ಕೀರ್ತಿಗೆ ದುಃಖ ತಡೆಯಲಾಗುತ್ತಿಲ್ಲ. ಅಳುತ್ತಲೇ, ಅಮ್ಮ, ನಾನೀಗ ಏನು ಮಾಡಲಿ, ಕಷ್ಟಪಟ್ಟು ಕೂಡಿಟ್ಟ ದುಡ್ಡಿನಿಂದ ಚಿನ್ನ ಖರೀದಿ ಮಾಡಿದೆ, ಆದರೆ ಇವರು ನನ್ನನ್ನು ನಂಬಿಸಿ ಮೋಸ ಮಾಡಿದರು ಎಂದು ಅಳುತ್ತಾ ಹೇಳುತ್ತಾಳೆ. ಆಗ ಅಜ್ಜಿ, ಇಲ್ಲ ಕೀರ್ತಿ, ನೀನು ಸಂಪೂರ್ಣವಾಗಿ ಮೋಸ ಹೋಗಿಲ್ಲ. ನೀನು ಖರೀದಿ ಮಾಡಲು ಹೋಗಿದ್ದು, ನೀನು ದುಡ್ಡು ಕೊಟ್ಟಿದ್ದು ಟ್ವೆಂಟಿ ಟೂ ಕ್ಯಾರೆಟ್ ಗೋಲ್ಡ್ಗೆ, ಆದರೆ ಅವರು ಕೊಟ್ಟಿರುವುದು eighteen carat gold. Twenty two carat ಚಿನ್ನ ಆಗಲಿ ಅಥವಾ ಏಯ್ಟೀನ್ ಕ್ಯಾರೆಟ್ ಚಿನ್ನ ಆಗಲಿ ಎರಡೂ ಬಂಗಾರನೇ. ವ್ಯತ್ಯಾಸವೇನೆಂದರೆ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಶುದ್ಧ ಚಿನ್ನ, ಟ್ವೆಂಟಿ ಟೂ ಕ್ಯಾರೆಟ್ ಗೋಲ್ಡ್ ಎಂದರೆ ninety one point six seven percent ಚಿನ್ನ. ಹಾಗೆಯೇ ಏಯ್ಟೀನ್ ಕ್ಯಾರೆಟ್ ಗೋಲ್ಡ್ ಎಂದರೆ ಸೆವೆಂಟಿ ಫೈವ್ ಪರ್ಸೆಂಟ್ ಶುದ್ಧ ಚಿನ್ನ ಎಂದರ್ಥ. ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನ ಮತ್ತು ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನ ಇವೆರಡಕ್ಕೂ ಹೋಲಿಕೆ ಮಾಡಿದರೆ ಏಯ್ಟೀನ್ ಕ್ಯಾರೆಟ್ ಚಿನ್ನದ ಬೆಲೆ ತುಂಬ ಕಡಿಮೆ ಇರುತ್ತದೆ. ಈಗ ನೀನು ನಾನು ಹೇಳಿದಂಗೆ ಕೇಳು, ಈ ನೆಕ್ಲೆಸ್ ತೆಗೆದುಕೊಂಡು ಅದೇ ಚಿನ್ನದ ಅಂಗಡಿಗೆ ಹೋಗು.
ನೀವು ನನಗೆ ಕೊಟ್ಟಿರುವುದು ಟ್ವೆಂಟಿ ಟು ಕ್ಯಾರೆಟ್ ಗೋಲ್ಡ್ ಅಲ್ಲ, ಬದಲಾಗಿ ಏಯ್ಟೀನ್ ಕ್ಯಾರೆಟ್ ಗೋಲ್ಡ್ ಎಂದು ಹೇಳಿ ನನಗೆ twenty two carat gold necklace ಕೊಡಿ, ಇಲ್ಲವಾದರೆ ನನಗೆ ಡಿಫ್ರೆನ್ಸ್ ಹಣವನ್ನು ವಾಪಸ್ ಕೊಡಿ ಎಂದು ಕೇಳು ಅಂತ ಅಜ್ಜಿ ಮಗಳಿಗೆ ಹೇಳುತ್ತಾರೆ. ಅದೇ ರೀತಿಯಾಗಿ ಕೀರ್ತಿ ಚಿನ್ನದ ಅಂಗಡಿಗೆ ಹೋಗಿ ಅಮ್ಮ ಹೇಳಿದ ಹಾಗೆ ಹೇಳುತ್ತಾಳೆ. ಆಗ ಅಂಗಡಿಯ ಮಾಲೀಕ, ಹೌದಾ ಮೇಡಮ್, ಆ ಥರ ಏನೂ ಇಲ್ವಲ್ಲ, ಸರಿ ನಾವು ಮತ್ತೊಂದು ಬಾರಿ ಚೆಕ್ ಮಾಡಿ ತೋರಿಸುತ್ತೇವೆ ಎಂದು ಹೇಳಿ ಪರೀಕ್ಷೆ ಮಾಡಿ ನೋಡಿ ಮೇಡಮ್, ಟ್ವೆಂಟಿ ಟು ಕ್ಯಾರೆಟ್ ಎಂದು ತೋರಿಸುತ್ತಿದೆಯಲ್ಲ ಎಂದು ಹೇಳುತ್ತಾರೆ. ನಾವು ನಿಮಗೆ ನೀಡಿರುವುದು ಶುದ್ಧ ಟ್ವೆಂಟಿ ಟು ಕ್ಯಾರೆಟ್ ಚಿನ್ನ, ನೀವು ಬೇರೆ ಅಂಗಡಿಯಲ್ಲಿ ಪರೀಕ್ಷೆ ಮಾಡಿಸಿರುವುದು ನಮಗೆ ಬೇಡ, ಆ ಸರ್ಟಿಫಿಕೇಟ್ಗಳನ್ನು ನಾವು ಒಪ್ಪುವುದಿಲ್ಲ, ನೀವೇ ಸುಳ್ಳು ಹೇಳುತ್ತಿರಬಹುದು ಅಥವಾ ಫೇಕ್ ಸರ್ಟಿಫಿಕೇಟ್ ತಂದಿರಬಹುದು ಎಂದು ಹೇಳುತ್ತಾರೆ. ಈ ಮಾತನ್ನು ಕೇಳಿದ ಕೀರ್ತಿ, ಹೌದಾ ಸರ್, ನೀವು twenty two carat gold certificate ಕೊಟ್ಟಿದ್ದೀರಾ, ಅದಕ್ಕೆ ಸೈನ್ ಮತ್ತು ಶೀಲ್ ಹಾಕಿಲ್ಲ, ಹಾಕಿಕೊಡಿ ಎಂದು ಕೇಳುತ್ತಾಳೆ. ಅದಕ್ಕೆ ಅಂಗಡಿಯ ಮಾಲೀಕ, ಇಲ್ಲ ಇಲ್ಲ, ಸೈನ್ ಮತ್ತು ಶೀಲ್ ನಾವು ಹಾಕುವುದಿಲ್ಲ, ಎಲ್ಲರಿಗೂ ಕೂಡ ನಾವು ಇದೇ ರೀತಿಯಾಗಿ ಸರ್ಟಿಫಿಕೇಟ್ ಕೊಡುವುದು, ಎಷ್ಟು ಅಂತ ಮಾತಾಡ್ತೀರಾ, ನಿಮ್ಮ ನೆಕ್ಲೆಸನ್ನು ತೆಗೆದುಕೊಂಡು ಈಗಲೇ ಅಂಗಡಿಯಿಂದ ಹೊರಡಿ, ಇಲ್ಲವಾದರೆ ನಾವು ಪೊಲೀಸ್ಗೆ ಕಂಪ್ಲೇಂಟ್ ಕೊಡುತ್ತೇವೆ ಎಂದು ಕೀರ್ತಿಗೆ ಬೆದರಿಕೆ ಹಾಕಿ ಹೊರಗಡೆ ಹಾಕುತ್ತಾರೆ. ಕೀರ್ತಿ ಅಜ್ಜಿ ಹೇಳಿದ ಹಾಗೆ ಆ ಚಿನ್ನದ ಅಂಗಡಿಯಲ್ಲಿ ಏನೇನು ನಡೆಯುತ್ತದೆಯೋ ಎಲ್ಲವನ್ನು ಕೂಡ ಕ್ಯಾಮರಾದಲ್ಲಿ ರೆಕಾರ್ಡ್ ಮಾಡಿರುತ್ತಾಳೆ. ನಂತರ ಕೀರ್ತಿ ಸೀದಾ ಅಮ್ಮನ ಮನೆಗೆ ಬಂದು ಚಿನ್ನದ ಅಂಗಡಿಯಲ್ಲಿ ನಡೆದದ್ದೆಲ್ಲವನ್ನೂ ಹೇಳುತ್ತಾಳೆ. ಎಲ್ಲವೂ ರೆಕಾರ್ಡ್ ಆಗಿದೆಯಲ್ಲ ಎಂದು ಅಜ್ಜಿ ಕೇಳಿದಾಗ, ಹೌದಮ್ಮ, ಎಲ್ಲವೂ ಕೂಡ ರೆಕಾರ್ಡ್ ಮಾಡಿದ್ದೇನೆ ಎಂದು ಕೀರ್ತಿ ಹೇಳುತ್ತಾಳೆ. ಕೀರ್ತಿ ಅಮ್ಮನನ್ನು ಕುರಿತು, ಅಮ್ಮ, ಈಗ ನಮ್ಮ ಬಳಿ ರೆಕಾರ್ಡ್ಸ್ ಇದೆಯಲ್ಲ, ಈಗಲೇ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗೋಣವೇ, ನಮಗೆ ನ್ಯಾಯ ಸಿಗುತ್ತದೆ ಎನ್ನುತ್ತಾಳೆ. ಆಗ ಅಜ್ಜಿ, ಖಂಡಿತವಾಗಿಯೂ ಹೋಗೋಣ, ಆದರೆ ಈಗ ಬೇಡ, ಈಗ ನಮ್ಮ ಬಳಿ ಐವತ್ತು ಪರ್ಸೆಂಟ್ ಮಾತ್ರ ಸಾಕ್ಷಿ ಇದೆ, ಹಂಡ್ರೆಡ್ ಪರ್ಸೆಂಟ್ ಸಾಕ್ಷಿ ಸಿಕ್ಕಾಗ ಪೊಲೀಸರ ಬಳಿ ಹೋಗೋಣ, ಖಂಡಿತ ನಮಗೆ ನ್ಯಾಯ ಸಿಗುತ್ತದೆ ಎಂದು ಹೇಳುತ್ತಾರೆ. ಆದರೆ ಅಜ್ಜಿಯ ಮಾತು ಕೀರ್ತಿಗೆ ಏನೂ ಅರ್ಥವಾಗಲಿಲ್ಲ. ಆಗ ಅಜ್ಜಿ, ಕೀರ್ತಿ, ನೀನು ಚಿನ್ನದ ಅಂಗಡಿಯಲ್ಲಿ ನನ್ನ ಬಗ್ಗೆ ಏನೂ ಹೇಳಿಲ್ಲವಲ್ಲ ಎಂದು ಕೇಳುತ್ತಾರೆ. ಇಲ್ಲಮ್ಮ, ನಾನು ಏನನ್ನು ಕೂಡ ಹೇಳಿಲ್ಲ ಎಂದು ಕೀರ್ತಿ ಹೇಳುತ್ತಾಳೆ. ಆಗ ಅಜ್ಜಿ, ಇನ್ನು ಮುಂದೆ ನೀನು ಏನೂ ಮಾಡಬೇಡ, ನಾನು ಮಾಡುತ್ತೇನೆ, ನಾಳೆ ಆ ಚಿನ್ನದ ಅಂಗಡಿ ಮಾಲೀಕನ ಮೋಸ ಬಯಲಾಗುತ್ತದೆ, ಅದಕ್ಕೆ ನಾನು ಅಂತ್ಯ ಹಾಡುತ್ತೇನೆ ಎಂದು ಕೀರ್ತಿಗೆ ಹೇಳುತ್ತಾರೆ. ನಂತರ ಅಜ್ಜಿ ಮನೆಯ ಹತ್ತಿರವಿರುವ ಚಿನ್ನದ ಅಂಗಡಿಯಲ್ಲಿ ಒಂದು ಒಡವೆ ಬಾಕ್ಸನ್ನು ಖರೀದಿ ಮಾಡುತ್ತಾರೆ. ಆ ಬಾಕ್ಸ್ನಲ್ಲಿ ಮಗಳು ತಂದಿರುವ ಏಯ್ಟೀನ್ ಕ್ಯಾರೆಟ್ ಗೋಲ್ಡ್ ನೆಕ್ಲೆಸ್ ಹಾಕಿಕೊಂಡು ಮರುದಿನ ಬೆಳಿಗ್ಗೆ ಅಜ್ಜಿ ಆ ಗೋಲ್ಡ್ ನೆಕ್ಲೆಸ್ ಬಾಕ್ಸ್ನೊಂದಿಗೆ ಮಗಳು ಖರೀದಿ ಮಾಡಿದ ಚಿನ್ನದ ಅಂಗಡಿಗೆ ಹೋಗುತ್ತಾರೆ. ಅನುಮಾನ ಬರಬಾರದೆಂದು ಬೇರೆ ಒಂದು ಸಾಧಾರಣ ಬಾಕ್ಸಲ್ಲಿ ನೆಕ್ಲೆಸ್ ಇಟ್ಟಿರುತ್ತಾರೆ. ಇನ್ನು ಅಂಗಡಿಗೆ ಹೋದ ಅಜ್ಜಿಯನ್ನು ಅಂಗಡಿ ಮಾಲೀಕ ಕೇಳುತ್ತಾರೆ, ಬನ್ನಿ ಮೇಡಮ್, ಏನು ಬೇಕು ಎಂದು ಕೇಳುತ್ತಾರೆ. ಆಗ ಅಜ್ಜಿ, ನನಗೆ ತುಂಬ ಕಷ್ಟ ಬಂದಿದೆ, ನಾನು ಈ ಹಿಂದೆ ಹನ್ನೆರಡು ವರ್ಷಗಳ ಕೆಳಗೆ ಒಂದು ನೆಕ್ಲೆಸ್ ಮಾಡಿಸಿದ್ದೆ, ಇದು ಟ್ವೆಂಟಿ ಟು ಕ್ಯಾರೆಟ್ ಗೋಲ್ಡ್, ಇದನ್ನು ತೆಗೆದುಕೊಂಡು ಇದರ ಹಿಂದಿನ ಮಾರ್ಕೆಟ್ ಬೆಲೆ ಕೊಟ್ಟು ನನಗೆ ಸಹಾಯ ಮಾಡಿ ಎನ್ನುತ್ತಾರೆ.
ಆಗ ಮಾಲೀಕ, ನೀವು ಚಿಂತಿಸಬೇಡಿ, ನಾವು ಇದನ್ನು ಪರೀಕ್ಷೆ ಮಾಡುತ್ತೇವೆ. ಇದು ಟ್ವೆಂಟಿ ಟು ಕ್ಯಾರೆಟ್ ಗೋಲ್ಡ್ ಆದರೆ ಅದರ ಬೆಲೆಯನ್ನು ನಾವು ನಿಮಗೆ ಕೊಡುತ್ತೇವೆ, ಕುಳಿತುಕೊಳ್ಳಿ ಎಂದು ಹೇಳಿ ಪರೀಕ್ಷೆ ಮಾಡುತ್ತಾರೆ. ಆದರೆ ಪರೀಕ್ಷೆಯಲ್ಲಿ ಏಯ್ಟೀನ್ ಕ್ಯಾರೆಟ್ ಗೋಲ್ಡ್ ಎಂದು ಬರುತ್ತದೆ. ಈ ಬಾರಿಯೂ ಕೂಡ ಅಜ್ಜಿ ಎಲ್ಲವನ್ನು ಸೀಕ್ರೆಟ್ ಕ್ಯಾಮರಾದಲ್ಲಿ ರೆಕಾರ್ಡ್ ಮಾಡುತ್ತಿರುತ್ತಾರೆ. ಇದು ಟ್ವೆಂಟಿ ಟು ಕ್ಯಾರೆಟ್ ಚಿನ್ನ ಅಲ್ಲ, ಏಯ್ಟೀನ್ ಕ್ಯಾರೆಟ್ ಚಿನ್ನ, ನಿಮಗೆ ಯಾರೋ ಮೋಸ ಮಾಡಿದ್ದಾರೆ ಎಂದು ಹೇಳುತ್ತಾರೆ. ಮಾರ್ಕೆಟ್ ಬೆಲೆ ಈ ನೆಕ್ಲೆಸ್ಗೆ ಮೂವತ್ತರಿಂದ ಮೂವತ್ತೈದು ಸಾವಿರ ಕೊಡುತ್ತೇವೆ, ಇದಕ್ಕಿಂತ ಹೆಚ್ಚಿಗೆ ನಾವು ಕೊಡುವುದಿಲ್ಲ ಎಂದು ಮಾಲೀಕ ಹೇಳುತ್ತಾರೆ. ಅದಕ್ಕೆ ಅಜ್ಜಿ ಮಾಲೀಕರಿಗೆ ಕೇಳುತ್ತಾರೆ, ಸರ್, ಈ ನೆಕ್ಲೆಸ್ ಏಯ್ಟೀನ್ ಕ್ಯಾರೆಟ್ ಗೋಲ್ಡ್ ಎಂದು ಒಂದು ಸರ್ಟಿಫಿಕೇಟ್ ಕೊಡ್ತೀರಾ? ನಾನು ಹನ್ನೆರಡು ವರ್ಷಗಳ ಹಿಂದೆ ಖರೀದಿ ಮಾಡಿದ ಆ ಅಂಗಡಿಗೆ ಹೋಗಿ ಅವರನ್ನು ಪ್ರಶ್ನೆ ಮಾಡುತ್ತೇನೆ ಎಂದು ಕೇಳುತ್ತಾರೆ. ಆಗ ಆ ಮಾಲೀಕ, ಅಯ್ಯೋ ಮೇಡಮ್, ಅದರಲ್ಲಿ ಏನಿದೆ, ನಾವು ಪರೀಕ್ಷೆ ಮಾಡಿದ್ದೇವೆ, ಇದು hundred percent eighteen carat gold, ತಗೊಳ್ಳಿ ಸರ್ಟಿಫಿಕೇಟ್ ಕೊಡುತ್ತೇವೆ ಎಂದು ಹೇಳಿ ಸರ್ಟಿಫಿಕೇಟ್ ಕೊಡುತ್ತಾರೆ. ಸ್ನೇಹಿತರೆ, ಅಜ್ಜಿಗೆ ಏನು ಬೇಕೋ ಅದು ಸಿಕ್ಕಿತು. ಚಿನ್ನದ ಅಂಗಡಿಯ ಮಾಲೀಕ ಬೇರೆಯವರನ್ನು ಬೀಳಿಸಲು ತಾನೇ ತೋಡಿದ ಹಳ್ಳದಲ್ಲಿ ತಾನೇ ಬಿದ್ದರು. ಇನ್ನು ಸರ್ಟಿಫಿಕೇಟ್ ಮತ್ತು ವಿಡಿಯೋ ರೆಕಾರ್ಡ್ಗಳನ್ನು ತೆಗೆದುಕೊಂಡು ಅಜ್ಜಿ ಮತ್ತು ಮಗಳು ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗುತ್ತಾರೆ. ಅಲ್ಲಿ ಪೊಲೀಸ್ ಅಧಿಕಾರಿಗಳ ಮುಂದೆ ಎಲ್ಲ ಸಾಕ್ಷಿಗಳನ್ನಿಟ್ಟು ನಡೆದ ಅಷ್ಟೂ ಘಟನೆಯ ಬಗ್ಗೆ ಇಂಚಿಂಚು ವಿವರಿಸುತ್ತಾರೆ. ಇನ್ನೇನಿದೆ, ಅಧಿಕಾರಿಗಳು ಆ ಬಳಿಕ ಬಂಗಾರದ ಅಂಗಡಿಗೆ ಬಂದು ಅಂಗಡಿ ಮಾಲೀಕನನ್ನು ಅರೆಸ್ಟ್ ಮಾಡುತ್ತಾರೆ. ಎಲ್ಲ ಸತ್ಯ ಹೊರಬರುತ್ತದೆ. ಟ್ವೆಂಟಿ ಟೂ ಕ್ಯಾರೆಟ್ ಗೋಲ್ಡನ್ನು ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ಎಂದು ಮಾರುತ್ತಿದ್ದರು. ಏಯ್ಟೀನ್ ಕ್ಯಾರೆಟ್ ಗೋಲ್ಡನ್ನು ಟ್ವೆಂಟಿ ಟೂ ಕ್ಯಾರೆಟ್ ಗೋಲ್ಡ್ ಎಂದು ಹೇಳಿ ಮಾರಾಟ ಮಾಡಿ ಜನರನ್ನು ಮೋಸ ಮಾಡುತ್ತಿದ್ದರು. ಅವರ ಅಂಗಡಿಗೆ ಬರುತ್ತಿದ್ದಂತಹ ಸುಮಾರು ಐವತ್ತು ಪರ್ಸೆಂಟ್ ಗ್ರಾಹಕರಿಗೆ ಇದೇ ರೀತಿ ಮೋಸ ಮಾಡುತ್ತಿದ್ದರು ಎಂದು ಬೆಳಕಿಗೆ ಬರುತ್ತದೆ. ಹಾಗೆಯೇ ಅವರ ಅಂಗಡಿಯಲ್ಲಿರುವ ಬಂಗಾರವನ್ನು ಟೆಸ್ಟ್ ಮಾಡುವ ಗೋಲ್ಡ್ ಪ್ಯೂರಿಟಿ ಟೆಸ್ಟ್ ಮಷಿನ್ ಕೂಡ ಡೂಪ್ಲಿಕೇಟ್ ಎಂದು ಬಯಲಾಗುತ್ತದೆ. ಅವರ ಅಂಗಡಿಗೆ ಬೇಕಾಗುವ ಹಾಗೆ ಆ ಪ್ಯೂರಿಟಿ ಮಿಷಿನ್ ಅನ್ನು ಸೆಟ್ ಮಾಡಿಕೊಂಡಿದ್ದರಂತೆ. ಆ ನಂತರ ಅಂಗಡಿ ಮಾಲೀಕರಿಗೆ ದಂಡ ವಿಧಿಸಿ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳುತ್ತಾರೆ. ಕೀರ್ತಿಗೆ ತೊಂಬತ್ತು ಸಾವಿರ ರೂಪಾಯಿ ಹಣ ವಾಪಸ್ ಕೊಡುತ್ತಾರೆ. ಮೋಸ ಹೋದ ಎಲ್ಲ ಗ್ರಾಹಕರಿಗೂ ಅಜ್ಜಿ ಮತ್ತು ಪೊಲೀಸ್ ಅಧಿಕಾರಿಗಳಿಂದ ನ್ಯಾಯ ಸಿಗುತ್ತದೆ. ಅಜ್ಜಿ ತುಂಬಾ ಬುದ್ಧಿವಂತೆ ಹಾಗೂ ಮೂವತ್ತು ವರ್ಷಗಳ ಕಾಲ ಫಾರೆನ್ಸಿಕ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿದ್ದರಿಂದ ಚಿನ್ನದ ಮೇಲೆ ಇವರಿಗೆ ತಿಳಿದಿದೆ. ಬಂಗಾರವನ್ನು ಕೇವಲ ಕಣ್ಣಲ್ಲಿ ನೋಡಿ ಇದು ಏಯ್ಟೀನ್ ಕ್ಯಾರೆಟ್ ಗೋಲ್ಡ್ ಅಥವಾ ಟ್ವೆಂಟಿ ಟೂ ಕ್ಯಾರೆಟ್ ಗೋಲ್ಡ್ ಅಥವಾ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ಎಂದು ಕಂಡುಹಿಡಿಯುತ್ತಾರೆ ಮತ್ತು ಕಾನೂನಿನ ಬಗ್ಗೆ ಇವರಿಗೆ ಸರಿಯಾಗಿ ತಿಳಿದಿದೆ. ಈ ಅಜ್ಜಿಯ ಕಥೆಯನ್ನು ಇಷ್ಟಪಟ್ಟು ನೋಡಿದರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಇಂತಹ ಇನ್ನಷ್ಟು ಕಥೆಗಳಿಗೆ ನಮ್ಮ ಕಥಾಮೃತ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೊಂದು ಮನಮಿಡಿತದ ಕಥೆಯೊಂದಿಗೆ ನಿಮ್ಮೊಂದಿಗೆ ಶೀಘ್ರವಾಗಿ ಹಾಜರಾಗುತ್ತೇವೆ. ಧನ್ಯವಾದಗಳು.